ಆ ಕಡೆಯಿಂದ ನೀರು ಬಿಡಿಸ್ಯಾರ. ನೋಡೋಣ, ನೀರು ಬಿಟ್ರೆ ಬರ್ತೈತೇನೆ ಏನು ಮಾಡೋಣ ನೋಡೋಣ. ಯೋಚನೆ ಮಾಡಾಕತ್ತಾರ ಏನು ಪ್ಲ್ಯಾನ್ ಮಾಡಿದ್ರೆ ಹಾವು ಹೊರಗೆ ಬರ್ತೈತೇನೆ ಅಂತೇಳಿ.
ಹಾವು ತೋರಿಸ್ರಿ, ಹಾವು ತೋರಿಸ್ರಿ. ಎಲ್ಲಾರು ನಾನು ನೋಡ್ಯಾರ, ಹಾವು ನೋಡಿಲ್ಲ.
ನೋಡ್ರಿ, ಅವರು ನನ್ನ ಕಡೆ ಮಾಡಬೇಡ್ರಿ, ಹಾವು ತೋರಿಸ್ರಿ ಅನ್ನಕತ್ತಾರ. ಹಾವು ನನ್ನ ಎಲ್ಲ ಜನ ನೋಡ್ಯಾರ, ಹಾವು ನೋಡ್ಲಿ ಅಂತೇಳಿ ಅನ್ನತ್ತಾರ. ಹಾವು ತೋರಿಸ್ತೇನೆ ನೋಡ್ರಿ ಈಗ.
ಟಾರ್ಚ್ ಎಲ್ಲ ತತ್ತನ ಟಾರ್ಚ್ ಕೊಡಿಲ್ಲ.
ಇದ ಪೈಪ್ನ್ಯಾಗ ಕುಂತೈತ್ರಿ ಈಗ.
ಓಯ್ ಟಾರ್ಚ್ ಇಲ್ಲಿ ಕೂಡ ಎಲ್ಲಾರ
ಅಳಿಗಾಡ್ಸ್ಬೇಡ, ಅಳಿಗಾಡ್ಸ್ಬೇಡ, ಅಳಿಗಾಡ್ಸ್ಬೇಡ.
ಮಸ್ತ್ ಹೋರಿ ಹಾವು ಐತ್ರಿಪ್ಪ ಇದು.
ಮತ್ತೆ ಯಾಕ ಮಾಡ್ಕೊಂಡ ಈ ಕಡೆ ಮಾಡಿತಾನ.
ಎಕಡೆ ಮಾಡೈತಿ ಬಿ ಮಕ? ಏ ಟಾರ್ಚ್ ಕಾಮನ್ ಇದು ಏನು ಕಾಣೋದು ನನಗೆ. ನೀವು ಚೆಕ್ ಮಾಡ್ರಿ. ನೀ ಎಬಸ್ ಪೈಪ್ ಸ್ವಲ್ಪ ಅಕ್ಕ ನೀರು ಹಾಕ್ತಾ ಭಾಳ ಎಬಸ್ಬೇಡ. ನಾ ಮತ್ತೆ ಬಾಯಿ ನಿಲ್ಕತ್ತಲ್ಲಿ ಹೊರಗೆ ಬರಕ್ಕೆ ಬರಂಗಿಲ್ಲ ನಾವು.
ಇನ್ನ ಏನ್ರಿ?
ಹ್ಞೂ ಏ ಅಷ್ಟೇ ರೀ ಹೇಳ್ತತ್ತು ಅದಕ್ಕೆ. ಹಾಂ ಹಾಕೋಣ ನೀರಿಗೆ.
ಬಂತು ನೋಡ್ರಿಪ್ಪ ಹಾವು ಈಗ ನೀರು ಬಿಟ್ಟಿಂದ. ಭಾರಿ ಹೋರಿ ಹಾವು ಐತ್ರಿ ಇದು. ಪಾಪ ಅಣ್ಣಾರ ಬಕೆಟ್ಲೆ ಹಾಕಿ ಹಾಕಿ ರಗಡಾಗಿ ಪೈಪ ಹಚ್ಚಿ ಬಿಟ್ಟಾರ್ರಿ ಅದ್ರ ಒಳಗೆ. ಉಯ್ಯ ಹಗರಿ ಅಣ್ಣಾರ ಕಾಲ ನೋಡ್ರಿ, ಎಷ್ಟು ಸ್ಪೀಡ್ ಐತಿ ಹಾವು ಇದು.
ತನು ದೂರಿರ್ರಿ. ತನು ಅನು ದೂರಿರ್ರಿ.
ಏ ಬಾಟ್ಲಿ ತಂಬೋಗ, ಬಾಟ್ಲಿ ಬಾಟ್ಲಿ.
ಬಾಟ್ಲಿ ಬೇಡ, ನಾ ಬಾಟ್ಲಿ ಬೇಡ, ಬೇಡ ಚೀಲ ರೆಡಿ ಮಾಡಿ ಹುಡ್ಕೋರ್, ಫೋಟೋ ಹುಡ್ಕೋರ್.
ಆ ಚೀಲ ತಂಬಾರ್ ತಗೋರಿ. ತನು ಸರಿ ರೀ ದೂರ.
ಏ ನಡಿ.
ಸಣ್ಣ ಮಕ್ಕಳದಾವ ನೋಡ್ರಿ, ಬುಸ್ ಬುಸ್ ಅಂತೈತಿ ಹಾವು. ಹಾವು ಶಿವಣ್ಣಾರ ಹಿಡ್ದಾರ, ಅವ್ರ ಆತಂಕ ಎಲ್ಲ ದೂರ ಮಾಡ್ಯಾರ ನೋಡ್ರಿ. ಸಣ್ಣ ಸಣ್ಣ ಮಕ್ಕಳದಾವ.
ಹಾಕ್ಲಾ?
ಈ ಕಡೆ ಹೊಳ್ಸ್ರಿ.
ಎಡಿ ಹತ್ತವಲ್ರಿ.
ಅಣ್ಣ.
ಒಳಗೆ ಬಂದ್ಬಿಟ್ಟು ಎಡಿನ ಐತಿಲ್ರಿ ಅದ.
ಹಾಂ ಹಾಂ ಈಗ ಹತ್ತತನ್ರಿ.
ಬರೇ ನಾ ಕಲರ್ ನೋಡಿ.
ಹ್ಞೂ, ಒಂದು ಸ್ವಲ್ಪ ಅಲ್ಲಿ ಇದಕ್ಕೆ ಹೋಗೋಣ ತಡ್ರಿ, ಮುಂದೆ ಬಿಸಿಲಿಗೆ ನಿಮ್ಮ ಮಾರು ಕಾಣವಲ್ಲದ್ರ.
ಕಾಣವಲ್ರಿ, ಇರ್ಲಿ ಬಿಟ್ಟು ನಡೀತೈತಿ.
ಈ ಕಡೆ ಬರ್ರಿ ದೂರ ಬಿಡಿಂಗ್ ಮಾಡ್ಬಿಡ್ತೀವಿ.
ಇಲ್ಲ, ಒಂದು ಒಂದು ಇದು ಕೊಡೋಣ್ರಿ,
ಏ ನಡಿ.
ಹಾಂ, ಒಳಗೆ ಹಾಕಿದ್ ಮಾತಾಡಿದ್ರಿ. ನಾನು ಕೈ ಹಿಡ್ಕೊಂಡು ಹಂಗೆಲ್ಲ ಮಾತಾಡ್ಬಾರ್ದು.
ಮುಂದೆ ಬರ್ರಿ. ಹ್ಞೂ
ಹ್ಞೂ, ಕಾಣತೈತೇನ್ರಿ ಹಾವು?
ಹ್ಞೂ, ಮ್ಯಾಗ ಎಬ್ಸ್ರಿ ಒಂದಿಟ್ಟು, ನೀವು ಮುಂದೆ ಬರ್ರಿ ನಟ್.
ಹ್ಞೂ,
ಹ್ಞೂ ಹ್ಞೂ
ನೋಡ್ರಿ ಸಮಣ ಕ್ಯಾಪ್ ತೋರಿದನ ಮೂಮೆಂಟ್ ಮಾಡಪ್ಪಿ ಅದಕ್ಕೆ ಅಂದ್ರೆ ಕ್ಯಾಮ್ರಾ ಕ್ಲಿಯರ್ ಕಾಣ್ತದೆ. ಹಂಗೆ ಹಂಗೆ ಮಾಡ್ಬೇಡ ಸ್ವಲ್ಪ.
ಭಾಳ ಭಾಳ ಮುಂದಲ್ಲ.
ಏ ಶಮಣ, ನೀವೇ ಮಾಡ್ರಿ.
ಬೋರ್ ಬಂದ್ ಮಾಡವೆ. ಏಯ್, ಬೋರ್ ಬಂದ್ ಮಾಡ್ಕೊತಾನ. ಏನ್ ಸರಿ ಬೇ ತನು.
ಹ್ಞೂ, ಹಾಂ, ಅಷ್ಟು ದೂರ ದೂರಿಂದ ದೂರಿಂದ ದೂರಿಂದ
ಹ್ಞೂ ಹ್ಞೂ ಹ್ಞೂ
ಒಂದೆರಡು ಫೋಟೋ ಒಂದೆರಡು ತೆಗೀರ ಸ್ವಲ್ಪ. ಇನ್ನೊಂದು ಸ್ವಲ್ಪ ಕ್ಯಾಪ್ ಆಡಿಸ್ರಿ. ಹ್ಞೂ, ದೂರಿಂದ ಮಾಡಿ ಕ್ಯಾಪ್ ಆಡಿಸ್ರಿ. ಹಾಂ ಅಣ್ಣ, ಫೋಟೋ ತೆಗಿಯ ನಾನು ಇಂದ್ರ ಒಂದೆರಡು.
ಅಲ್ಲ, ಬಂದಾವ.
ಹಾಂ,
ಒಂದು ಸ್ವಲ್ಪ ಕೈ ಹೈಟ್ ಮಾಡಿರಿ, ಹೈಟ್ ಮಾಡಿರಿ ಕೈ.
ಕ್ಯಾಪ್ ಆಡಿಸ್ರಿ ಸ್ವಲ್ಪ, ಕ್ಯಾಪ್ ಆಡಿಸ್ರಿ.
ಹಾಂ,
ಅಣ್ಣ ಫೋಟೋ ತೆಗಿಯತ್ತಂತವ್ರು ನೀವು ಮಾಡ್ರಿ.
ಫೋಟೋ ಅದಾವ ತಗೋರಿ, ರಗಡ್ ಬಂದಾವ.
ವಿಡಿಯೋ ಸ್ಟಾರ್ಟ್ ಆಯ್ತು ರೀ.
ಹಾಂ,
ನಾಗಣ್ಣ ನಾಗಣ್ಣ
ಪರಿ ಬಂದೈತೇನ್ರಿ?
ಪರಿ ಬಂದಿಲ್ಲ ರೀ ಅಣ್ಣ, ಪರಿ ಬಿಟ್ಟಿರ್ಬೋದು ರೀ ಮೋಸ್ಟ್ಲಿ. ಪರಿ ಏನು ಬಂದಿಲ್ಲ, ಕ್ಲಿಯರ್
ನೋಡ್ರಿ, ದೊಡ್ಡ ಹೋದ ನೀವು
ಸೈನಿಂಗ್ ಭಾಳ ಐತಿ.
ಐತಾ?
ನಾಗರಣ್ಣ,
ಇಲ್ಲ, ಕ್ಲಿಯರ್ ಐತಾ? ಅವ
ನಾಗರಾಜಣ್ಣ ದೊಡ್ಡ ಹೋದ ನಿಮ್ಮ.
ಇನ್ನೊಂದು ಸ್ವಲ್ಪ ಮಾಡ್ರಿ ನಾ. ಹಾಂ, ಸಾಕ್ರಿ, ಹಾಕ್ಬಿಡು, ಭಾಳ ಬೇಡ.
ನೋಡ್ರಿ, ಈಗ ಚೀಲದಾಗ ಹಾಕಾಕತ್ತಾರ.
ಇದ್ದಾವ.
ಅಂತೂ ಇಂತೂ ಹಾವು ಹಿಡಿದ್ರ ಚೀಲ ಹಾಕ್ಯಾದ್ರ. ಭಾರಿ ಸ್ಪೀಡ್ ಐತಿ, ಬುಸ್ ಬುಸ್ ಅಂತೈತ್ರಿಪ್ಪ. ಎತ್ತು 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 ಮುಸುಕೊಡ್ತಾವಲ್ಲ ಹಂಗೆ ಮುಸುಕೊಡ್ತೈತ್ರಿಪ್ಪ ಹಾವು ಇದು.
ಓಯ್, ಈ ಕಡೆ ಬಾ.
ಬಾಯ್.